ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಜಿಲ್ಲಾ ಲೋಕಾಯುಕ್ತ ಎಸ್ಪಿ ಬಿಎನ್ ನಂದಿನಿ ನೇತೃತ್ವದಲ್ಲಿ ಬುಧವಾರ ಸಾರ್ವಜನಿಕರ ಕುಂದುಕೊರತೆ ಪರಿಶೀಲಿಸಿ ಅಹವಾಲು ಸ್ವೀಕರಿಸಿದರು. ಲೋಕಾಯುಕ್ತರ ಭೇಟಿ ವಿಷಯ ತಿಳಿದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಲೂಕು ಕೇಂದ್ರ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರ ಕೆಲಸಗಳ ಅನಗತ್ಯ ವಿಳಂಬ, ಲಂಚದ ಹಣದ ಬೇಡಿಕೆ ಸೇರಿದಂತೆ ಮುಂತಾದ ಸಮಸ್ಯೆಗಳ ಕುರಿತು ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡಿದರು. ಅದರಲ್ಲೂ ಹೆಚ್ಚಾಗಿ ಕಂದಾಯ ಇಲಾಖೆಯಲ್ಲಿ ಆಗುತ್ತಿರುವ ತೊಂದರೆ ಹಾಗೂ ನಿರ್ಲಕ್ಷ್ಯ ವಹಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿ ಮಾತನಾಡಿದ ಜಿಲ್ಲಾ ಲೋಕಾಯುಕ್ತ ಎಸ್ಪಿ ಬಿಆರ್ ನಂದಿನಿ, ಸಾರ್ವಜನಿಕರ ಕೆಲಸಕ್ಕೆ ಅನಗತ್ಯ ವಿಳಂಬ ಮಾಡದೆ ನಿಗದಿತ ಅವಧಿಯಲ್ಲಿ ಮುಗಿಸಿಕೊಡಬೇಕು. ಕರ್ಮಚಾರಿಗಳು ಮತ್ತು ಅಧಿಕಾರಿಗಳು ಯಾವುದೇ ಅವ್ಯವಹಾರಕ್ಕೆ ಆಸ್ಪದ ನೀಡದೆ ಜನರ ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸಬೇಕೆಂದು ತಾಕೀತು ಮಾಡಿದರು. ಜನರ ಕೆಲಸಕ್ಕೆ ವಿಳಂಬ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಅಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸುವುದಾಗಿ ಎಚ್ಚರಿಸಿದರು. ಈ ಸಂದರ್ಭ ತಹಸೀಲ್ದಾರ್ ನಂದಕುಮಾರ್, ಗ್ರೇಡ್ ಟು ತಹಸೀಲ್ದಾರ್ ಪೂರ್ಣಿಮಾ, ಹಾಸನ ಲೋಕಾಯುಕ್ತ ಇಲಾಖೆಯ ಇನ್ಸ್ಪೆಕ್ಟರ್ಗಳಾದ ಬಾಲು, ಶಿಲ್ಪಾ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
ಬಂದಿರೋಂಥದ್ದು ಅರ್ಜಿಗಳಿದಾವಲ್ಲ, ಎಷ್ಟು?
ಕೆಲಸ ಕಾರ್ಯಗಳು ಅವರಿಗೆ ಪೆಂಡಿಂಗ್ ಆಗಿರುವಂಥದ್ದು ಸುಮಾರು ಲೋಕಾಯುಕ್ತ ಕಚೇರಿಗೆ ಹಲವಾರು ದೂರುಗಳು ಬರ್ತಾ ಇರ್ತವೆ, ಬೇರೆ ಬೇರೆ ಇಲಾಖೆ ಕಡೆಯಿಂದ ಆಗುವಂತಹ ಕೆಲಸ ಕಾರ್ಯಗಳು ಪೆಂಡಿಂಗ್ ಆಗಿದೆ ಅಂತ. ಹಾಗೆ ನಮ್ಮ ಕೇಂದ್ರ ಕಚೇರಿಯಲ್ಲೂ ಸಹ, ಏನು ಲೋಕಾಯುಕ್ತ ಕೇಂದ್ರ ಕಚೇರಿ ಇದೆ, ಅಲ್ಲೂ ಸಹ ಹಲವಾರು ಅರ್ಜಿಗಳು ಇವತ್ತಿಗೂ ಸಹ ದೂರು ಅರ್ಜಿಗಳು ಬಾಕಿ ಇದ್ದಾವೆ. ಅಂದರೆ ಹಲವಾರು ಇಲಾಖೆಗಳಲ್ಲಿ ಪೆಂಡಿಂಗ್ ಆಗಿದೆ ಸಾರ್ವಜನಿಕರ ವರ್ಕ್ ಅಲ್ಲಿ ವಿತೌಟ್ ರೀಸನ್. ನಿಮ್ಗೆ ಏನಾದ್ರು ರೀಸನ್ ಇದ್ರೆ ಏನಕ್ಕೆ ಡಿಲೇ ಆಗ್ತಾ ಇದೆ ಅನ್ನುವಂಥದ್ದನ್ನ ನೀವು ಹಿಂಬರಹ ಕೊಡಬೇಕಾಗುತ್ತೆ. ಹಿಂಬರಹವೂ ಕೊಡ್ದೇನೆ ನಾವು ಇಟ್ಕೊಂಡಿದ್ರೆ ಅದು ನಮ್ಮದು ಮಿಸ್ಕಾಂಡಕ್ಟ್, ದುರ್ನಡತೆ. ಕೆ ಸಿ ಎಸ್ ಆರ್ ಪ್ರಕಾರ ಹೇಳಬೇಕು ಅಂತಂದ್ರೆ ನಮ್ಮ ಏನು ನಾವು ಸರಿಯಾದ ಸಮಯದಲ್ಲಿ ಸಕಾಲ ಬಂದಿದೆ ಈಗ ಆಲ್ರೆಡಿ, ನಾವು ಅದನ್ನು ಸರಿಯಾದ ಸಮಯದಲ್ಲಿ ಮಾಡಿಲ್ಲ ಆ ಕೆಲಸ ಕಾರ್ಯಗಳನ್ನ ಅಂತಂತಂದ್ರೆ ಅದು ಸಹ ನಮ್ಮಲ್ಲಿ ನಮ್ಮ ಕೆ ಸಿ ಎಸ್ ಆರ್ ಕಾಯ್ದೆ ಪ್ರಕಾರ ನಮ್ಮ ದುರ್ನಡತೆ ಆಗುತ್ತೆ ಅಥವಾ ಕರ್ತವ್ಯ ಲೋಪ ಆಗುತ್ತೆ, ವಿಳಂಬ ಆಗಿದೆ.
ಅಲ್ಲೇ ವಿಳಂಬ. ನಾವು ಹೋಗಿ ಮತ್ತೆ ಮೂವ್ ಮಾಡಿಸ್ಬೇಕು ಅಲ್ಲಿಂದ ಎಲ್ಲೋಯ್ತು ಏನು ಅಂತ.
ಅವ್ರು ಮಾಡಲ್ಲ ಅಂತ.
ಮತ್ತೆ ಅಲ್ಲಿಂದ ಬೇರೆ ಹೋದ್ರೆ ಅಲ್ಲಿಂದ ಮೂವ್ ಆಯ್ತಾ ಅಂತ ಕೇಳೋದು. ಸಾಹೇಬ್ರು ಹೇಳ್ತಾರೆ ಮೂವ್ ಮಾಡಿ ಅಂತ ಹೇಳ್ತಾರೆ. ಒಬ್ರು ಜವಾಬ್ದಾರಿ ಇಲ್ಲ. ಆಮೇಲೆ ಸರ್ವೆ ಆಫೀಸಿಗೆ ಕಳ್ಸೋರೆ ವಿತೌಟ್ ನಂಬರ್ ಮಾಡಿ ಕಳ್ಸೋರು. ನಾನು ಸರ್ವೆ ಬಂದು ನೋಡಿ ರೆಕಾರ್ಡ್ ರೆಡಿ ಮಾಡಿಸಿ.
ನಾನು ಲೋಕಾಯುಕ್ತದವರು ಏನಂತ ಕೊಟ್ಟಿದ್ದೀನಿ ಅರ್ಜಿ.